ಹಾಂ, ಮಾತು.
ಬಂಧುಗಳೇ ನಮಸ್ಕಾರ. ನಾನು ರಘುಪತಿ ಭಟ್, KRS ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಸ್ತುವಾರಿ. ಇವತ್ತು ನಾವಿಲ್ಲಿ ಬೆಂಗಳೂರು ದಕ್ಷಿಣ BBMP ವಲಯ ಕಚೇರಿಯಲ್ಲಿ ಇದ್ದೀವಿ.
ವಲಯ ಕಚೇರಿ
ನಮ್ಮ ಜೊತೆ ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್ ಎಸ್ ಅವರಿದ್ದಾರೆ, ರಾಜ್ಯ ಯುವ ಘಟಕದ ಕಾರ್ಯದರ್ಶಿಗಳಾದ ಧನಂಜಯ್ ಅವರು ಇದ್ದಾರೆ, ಬನಶಂಕರಿ ವಾರ್ಡ್ನ ಅಧ್ಯಕ್ಷರಾದ ನಾಗರಾಜ್ ಅವರಿದ್ದಾರೆ, ಇಲಿಯಾಸ್ ಯಲಚೇನಹಳ್ಳಿ ವಾರ್ಡ್ನ ಅಧ್ಯಕ್ಷರಾದ ಪರ್ವೇಜ್ ಅವರಿದ್ದಾರೆ, ಜೊತೆಗೆ ಉಪಾಧ್ಯಕ್ಷರಾದ ಸನಾ ಖಾನ್ ಅವರು, ಆಮೇಲೆ ಉಪಾಧ್ಯಕ್ಷರುಗಳಾದ ಕುವರ್ಸ್ ಅವರು, ಸೂರ್ಯರವರು, ಆಮೇಲೆ ಅಲ್ಲಿನ ಸ್ಥಳೀಯ ಪಕ್ಷದ ಸದಸ್ಯರು ಮತ್ತೆ ಬನಶಂಕರಿ ವಾರ್ಡ್ನ
ಬನಶಂಕರಿ ವಾರ್ಡ್ನ ಕಾರ್ಯಕರ್ತ ನಾಗರಾಜ್
ನಾಗರಿಕರು ಕೂಡ ಇದ್ದಾರೆ. ಬಂಧುಗಳೇ, ನಾವು ಇವತ್ತು ಇಲ್ಲಿ ಬಂದಿರೋ ಮುಖ್ಯ ಉದ್ದೇಶ ಏನಂದ್ರೆ, ಈ ಬನಶಂಕರಿ ದೇವಸ್ಥಾನ ವಾರ್ಡ್ ಆಗಲಿ, ಯಲಚೇನಹಳ್ಳಿಯ ಇಲಿಯಾಸ್ ನಗರ ಆಗಲಿ, ಅಥವಾ ಜಯನಗರ ಮೇನ್ 4th block ಆಗಲಿ, ಇಲ್ಲೆಲ್ಲ ನಾವೇನು ಹೊಸದಾಗಿ ಏನು ಹೇಳೋದು ಬೇಕಾಗಿಲ್ಲ. ಎಲ್ಲ ಕಡೆ ಅವ್ಯವಸ್ಥೆ, ಭ್ರಷ್ಟಾಚಾರ ಎಲ್ಲ ನಿಮ್ಗಿರೋದು ಗೊತ್ತು. ಸೊ ಅದ್ರ ಬಗ್ಗೆ ನಾವು ಸ್ಥಳೀಯರಿಂದ ಮಾಹಿತಿ ತಗೊಂಡು, ಮಾಹಿತಿ ಪಡೆದು, ಸ್ಥಳೀಯರ ಒಂದು ಭಾಗವಹಿಸುವಿಕೆಯಲ್ಲಿ ಸ್ಥಳೀಯರೇ ಅದರಲ್ಲಿ ನಮಗೆ ಮಾಹಿತಿ ಕೊಟ್ಟು ಅಲ್ಲಿ ಅವರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ನಾವು ಅವ್ರಿಗೆ ಹೇಳಿ, ಅವರು ಅದನ್ನ ಮಾಡಿ, ಅದರ ನಂತರ ಬಂದು ನಮಗೆ ಬಂದಿರೋ ಮಾಹಿತಿ ಮತ್ತೆ ವಿಚಾರಗಳನ್ನು ಇಟ್ಕೊಂಡು ನಾವು ಇಲ್ಲಿನ ಇವತ್ತು ವಲಯ ಏನು ಆಯುಕ್ತರು, ಝೋನಲ್ ಕಮಿಷನರ್ ಯಾರು
ಬಂದ ಕುಡಿ ಕೈ ನೋವು ಕುಡಿಬೇಕು.
ಗುರುತ.
ಹೆಸರು,
ಹಾಂ, ಹೇಳಿ, ನಾವು
ಅವ್ರನ್ನ ನಾವು ಇವತ್ತು ಭೇಟಿಯಾಗಕ್ಕೆ ಬಂದಿದ್ವಿ. ಅವರು
ಸರಿ.
ಅದು ವಿಡಿಯೋ ಕಾರ್
ದಿಗ್ವಿಜಯ.
ಬಿಡ ಬೇಕು ಬಿಡ, ಟಕ್ಕನ ಬಿಡು. ನಾವು ಅಣ್ಣ ಪುಡಿನ ಬೇಕು.
ಕಾರ್ ವಿಡಿಯೋ ಬಿಡಿ.
ಕಾಯಿ.
ಅವರೇ ಈಗ ಕಾರಲ್ಲಿ ಹೋಗ್ತಾ ಇದ್ದಾರೆ ನಮಗೋಸ್ಕರ. ಅವರೇ ಈಗ ಹೋಗ್ತಾ ಇದ್ದಾರೆ. ಅವರು ನಮಗೋಸ್ಕರನೇ ಊಟನೂ ಮಾಡದೇನೆ ಬಂದು ನಾವು ಬರ್ಲಿ ಅಂತ ಕಾಯ್ತಾ ಕಾಯ್ತಾ ಇದ್ರು. ನಾವೆಲ್ಲ ಬಂದು ಅವರಿಗೆ ಈಗ ವಿಚಾರನ ಮುಟ್ಟಿಸಿದೀವಿ. ಏನ್ ವಿಷಯ ಅಂದ್ರೆ, ಬನಶಂಕರಿ ದೇವಸ್ಥಾನ ವಾರ್ಡ್ನಲ್ಲಿರುವಂತಹ ಕದಿರೇನಹಳ್ಳಿ ಪಾರ್ಕ್ ಅಂತ ಒಂದು ನಿಮ್ಗೆ ಇದಕ್ಕಿಂತ ಮುಂಚೆ ಒಂದು 20 ದಿನ ಮುಂಚೆ ನಾವು ಲೈವ್ ಮಾಡಿ ತೋರಿಸಿದ್ವಿ, ಯಾವ ರೀತಿ ಅವ್ಯವಸ್ಥೆ ಅಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ವಿವರವಾಗಿ ಮಾಹಿತಿ ಕೊಟ್ಟು ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳೋ ತರ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಇಲಿಯಾಸ್ ನಗರದಲ್ಲಿ ಆಗ್ತಾ ಇರುವಂತಹ ಈ ಏನು ಪೈಪ್ಲೈನ್ ರಸ್ತೆಯಲ್ಲಿ ಆಗ್ತಾ ಇರುವಂತಹ ಕಾಮಗಾರಿಗಳು ಮತ್ತೆ ಅಲ್ಲಿನ ಪಾರ್ಕ್ ಬಗ್ಗೆ, ಪಾರ್ಕ್ನ ಒಂದು ನಿರ್ಮಾಣನ ಸಂಪೂರ್ಣ ಮಾಡದೇನೆ ಜನರಿಗೆ ತೊಂದರೆ ಆಗೋಂಗೆ ಮಾಡಿರುವಂತದ್ರ ಬಗ್ಗೆ ಕೂಡ ನಾವು ಮಾಹಿತಿ ಕೊಟ್ಟು ಬಂದಿದ್ದೀವಿ. ಜೊತೆಗೆ ಈ ಜಯನಗರ ಕಾಂಪ್ಲೆಕ್ಸ್ ಇಲ್ಲಿ ಯಾವ ರೀತಿ ಅಕ್ರಮವಾಗಿ ಮಳಿಗೆಗಳನ್ನ ಹಂಚಿಕೆ ಮಾಡಿ BBMPಗೆ ಬರೋ ದುಡ್ಡನ್ನ ಯಾವ ರೀತಿ ರಾಜಕಾರಣಿಗಳು, ಪುಡಾರಿಗಳು ಹೊಡ್ಕೊಂಡು ಹೋಗಿದ್ದಾರೆ, ಅಧಿಕಾರಿಗಳು ಪುಡಾರಿಗಳು ಹೊಡ್ಕೊಂಡು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಅವರಿಗೆ ಮಾಹಿತಿ ಕೊಟ್ಟು ಮನವರಿಕೆ ಮಾಡಿದೀವಿ. ಅವರು ಸುಮಾರು 1 ಗಂಟೆಗಳ ಕಾಲ ನಮ್ಮ ಜೊತೆ ಕೂತ್ಕೊಂಡು ವಿವರವಾಗಿ ಅದನ್ನ ತಿಳ್ಕೊಂಡು, ನಮ್ಗೆ ಅನ್ಸ್ದಂಗೆ ಇಲ್ಲಿವರೆಗೂ ಇದಕ್ಕಿಂತ ಮುಂಚೆ ಬಂದಿರುವಂತಹ ಅಧಿಕಾರಿಗಳು ಇಷ್ಟು ಒಂದು ಇದರಲ್ಲಿ ಕೇಳಿಲ್ಲ ಅನ್ಸುತ್ತೆ ನಾವು ಹೇಳಿದ್ದನ್ನ. ಅವರು ತುಂಬಾ ಒಂದು ಆಸಕ್ತಿಯಿಂದ ಕೇಳ್ಕೊಂಡು ಅದಕ್ಕೆ ಏನೇನು ಪರಿಹಾರ ಆಗ್ಬೋದು ನಮ್ಮ ಜೊತೆ ಚರ್ಚೆ ಮಾಡಿ ಮುಂದಕ್ಕೆ ಏನೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿನ ಕೊಟ್ಟಿರ್ತಾರೆ. ಸೊ ಇದು ಒಂದು ಒಳ್ಳೆಯ ಬೆಳವಣಿಗೆ. ಒಳ್ಳೆಯ ಬೆಳವಣಿಗೆ ಇಲ್ಲಿ ಎರಡು ವಿಚಾರ. ಒಂದು, ಈ ತರ ಸಮಸ್ಯೆಗಳನ್ನ ನಾವು ಇಲ್ಲಿ ಬಂದು ಹೇಳಿದಾಗ ಅಧಿಕಾರಿ ನಮ್ಗೆ ಒಂದು ಒಳ್ಳೆಯ ರೀತಿ ಸ್ಪಂದಿಸ್ತಾ ಇರುವಂತದ್ದು. ಎರಡನೇದು, ಈ ಸಮಸ್ಯೆಗಳ ಬಗ್ಗೆ ಆಸಕ್ತಿ ತಗೊಂಡು ನಮ್ಮ ಅಲ್ಲಿನ ಸ್ಥಳೀಯರು, ಸ್ಥಳೀಯ ಯುವಕರು ತೋರಿಸಿ ಸ್ವಲ್ಪ ಯುವಕರು ನಮ್ಮ ಜೊತೆ ಸೇರ್ಕೊಂಡು ಇದನ್ನೆಲ್ಲ ಸರಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರು ಪಾರ್ಟಿಸಿಪೇಷನ್ ಮಾಡ್ತಾ ಇರುವಂತದ್ದು.
ಕೈ ಏರಡೇ என்னடா இது?
ಈ ಎರಡು ವಿಚಾರದಲ್ಲೂ ಕೂಡ ಒಂದು ಒಳ್ಳೆಯ ಬದಲಾವಣೆಗಳು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಜನರನ್ನ ಸೇರಿಸ್ಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದು ಇಂಪಾರ್ಟೆಂಟ್ ವಿಚಾರ. ಮುಂದಕ್ಕೆ ಇದ್ರ ಬಗ್ಗೆ ಏನೇನಾಗುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ವಿವರವಾಗಿ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ನಾವು ತಗೊಂಡು ಹೋಗ್ತೀವಿ. ಇಲ್ಲಿ ಯಾವುದೇ ವಿಚಾರ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಾವು ತಗೊಂಡ್ರು ಅದನ್ನ ತಾರ್ಕಿಕ ಹಂತಕ್ಕೆ ನಾವು KRS ಪಕ್ಷದ ವತಿಯಿಂದ ತಗೊಂಡು ಹೋಗ್ತೀವಿ. ಮಧ್ಯದಲ್ಲಿ ಯಾರಾದರೂ ಅಧಿಕಾರಿ ಬಂದು, ರಾಜಕಾರಣಿ ಬಂದು ತಡೆ ಹಾಕ್ಬೋದು, ಸ್ವಲ್ಪ ಡಿಲೇ ಆಗ್ಬೋದು. ಆ ತಡೆ ಹಾಕಿದ್ದನ್ನು ಕಿತ್ತು ಒಗೆಯುವಂತ ನಮ್ಗೆ ಶಕ್ತಿ ಇದೆ. KRS ಪಕ್ಷ ಈಗ ಆ ಶಕ್ತಿನ ಪಡ್ಕೊಂಡಿದೆ. ಯಾಕೆ ಪಡ್ಕೊಂಡಿದೆ ಅಂದ್ರೆ ಸ್ಥಳೀಯರು ಜನ ಇನ್ವಾಲ್ವ್ ಆಗಿರೋದ್ರಿಂದ, ಅಲ್ಲಿನ ಜನ ಇನ್ವಾಲ್ವ್ ಆಗಿರೋದ್ರಿಂದ ಆ ಶಕ್ತಿ ನಮಗೆ ಬಂದಿದೆ. ಸೊ ಅದರಿಂದಾಗಿ ಈ ಒಂದು ಯಾವ್ದು ವಿಚಾರಗಳನ್ನು ತಗೊಂಡು ಅದನ್ನ ತಾರ್ಕಿಕ ಹಂತಕ್ಕೆ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ, ಈಗ ಇದ್ರ ಬಗ್ಗೆ
ಒಂದು 2 ನಿಮಿಷ ಅಷ್ಟೇ.
ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ಧನಂಜಯ ಅವರು ಮಾತಾಡಬೇಕು ಅಂತ ಕೇಳ್ತೇನೆ.
ನಮಸ್ಕಾರ ಬಂಧುಗಳೇ. ಇವಾಗ ನಾವು ಲಾಸ್ಟ್ ಒಂದು ಲೈವ್ ಮಾಡಿದ್ವಿ ಕದ್ರೇನಹಳ್ಳಿ ಸ್ಕೂಲ್ ವಿಚಾರವಾಗಿ, ಡ್ರಗ್ಸ್ ವಿಚಾರವಾಗಿ, ಹಲವಾರು ಅಲ್ಲಿ ಆಗ್ತಿರುವಂಥ ಅನೈತಿಕ ಚಟುವಟಿಕೆ ಇದ್ರ ಬಗ್ಗೆ ಎಲ್ಲ ನಾವು ಒಂದು ವಿಡಿಯೋ ಮಾಡಿ ಜನಗಳಿಗಾಗಿರ್ಬೋದು, ಸ್ಥಳೀಯರಿಗಾಗಿರ್ಬೋದು, ಪೊಲೀಸರಿಗಾಗಿರ್ಬೋದು, ಇದೆಲ್ಲ ಅದನ್ನ ನಾವು ತೋರಿಸಿದ್ವಿ. ಆದರೆ ಅಲ್ಲಿರೋ ಸ್ಥಳೀಯರು ಇವಾಗ ಅನ್ಕೊಬೋದು, KRS ಪಾರ್ಟಿಯವರು ಬಂದಾದ್ಮೇಲೆ ಇವಾಗ ನಮಗೆ ಬರ್ತಾ ಇರುವಂಥ ಮಾಹಿತಿಗಳು ಇದು ಯಾರ ಕೈಯಲ್ಲೂ ಮಾಡೋಕ್ಕಾಗಿಲ್ಲ, KRS ಪಾರ್ಟಿಯವ್ರು ಮಾಡ್ತಾ ಇದ್ದಾರೆ ಅಂದಾದ್ಮೇಲೆ ಇದು ಹಾಗೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಅವ್ರಿಗೊಂದು ಒಳ್ಳೆ ಇದು ಮೆಸೇಜ್ ಇದೆ. ಅದಕ್ಕೋಸ್ಕರ ಅದು ಮುಂದುವರೆದ ಭಾಗ ಅದು ಏನಾಗ್ತಿದೆ ಅನ್ನೋದಕ್ಕೋಸ್ಕರ ಜಸ್ಟ್ ಇದೊಂದು ಲೈವಲ್ಲಿ ನಾವು ಹೇಳಕ್ ಬರ್ತಾ ಇರೋದು. ಆಮೇಲೆ ಅಲ್ಲಿರೋ ಪೊಲೀಸ್ ಸ್ಟೇಷನ್ಗಾಗಿರ್ಬೋದು, BBMP ಅವ್ರಿಗಾಗಿರ್ಬೋದು, ಅಲ್ಲಿ ಆಗ್ತಿದ್ದು ಕಸದ ಪ್ರಾಬ್ಲಮ್ಮು ಇವಾಗೆಲ್ಲ ಆದಷ್ಟು ಇವಾಗ ಸಂಪೂರ್ಣ ಅಂದರೆ ಒಂದು ಸ್ವಲ್ಪ ಮಟ್ಟದಲ್ಲಿ ಅದು ನಾವು ಬಗೆಹರಿಸಿದ್ದೀವಿ, ಕಸದ ಪ್ರಾಬ್ಲಮ್ ಆಗಿರ್ಬೋದು ಕಸದ್ದು. ಆಮೇಲೆ ಇವಾಗ ನಾವು ಅಲ್ಲಿ ಏನು ಸ್ಥಳೀಯದಲ್ಲಿ ಒಂದು ಪಬ್ಲಿಕ್ ಮೀಟಿಂಗ್ ಆಗಬೇಕು, ಆಮೇಲೆ ಪಬ್ಲಿಕ್ ಜೊತೆ ಮತ್ತು ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಆಯೋಜನೆ ಮಾಡೋಕ್ಕೆ ಇವಾಗ BBMP commissioner ಹತ್ರ ನಾವು ಬಂದು ಅದಕ್ಕೋಸ್ಕರನೇ ಅವ್ರಿಗೊಂದು ಲೆಟ್ರ್ ಮೂಲಕ ನಾವು ಇದನ್ನು ಕೊಟ್ಟಿದ್ದೀವಿ. KRS ಪಾರ್ಟಿಯವರು ಬರೀ ಬಾಯಲ್ಲಿ ಮಾತಾಡೋದಲ್ಲ ಅಥವಾ ಬರೀ ಏನೋ ದೊಡ್ಡದಾಗಿ ಭಾಷಣ ಮಾಡೋರಲ್ಲ, ನಾವು ಮಾಡಿ ತೋರಿಸ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾವು ಪ್ರತಿಯೊಂದೇ ಯಾವುದೇ ಒಂದು ಕೆಲಸಗಳನ್ನ ತಗೊಂಡ್ರು ಅದನ್ನ ಲಾಜಿಕ್ ಎಂಡ್ ಅಂದ್ರೆ ಅದಕ್ಕೆ ಒಂದು ಕೊನೆ ಅನ್ನೋದು ನಾವು ಅದಕ್ಕೆ ತೋರಿಸೇ ತೋರಿಸ್ತೀವಿ. ಅದು ನಾವು ಕೆಲಸ ನಾವು ಮಾಡೇ ಮಾಡ್ತೀವಿ.
ಅಂತ ಇದೊಂದು ಲೈವಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದಕ್ಕೆ
ಅಲ್ಲ, ಏನಿಲ್ಲ, ಮಹಿಳೆಯರು ಕೂಡ ಬಂದಿದ್ದಾರೆ. ಇದು ನೋಡಿ, ರಾಜ್ಯಾದ್ಯಂತ KRS ಪಕ್ಷದವರು ತಮ್ಮ ಮಿತಿ ಮಿತಿನಲ್ಲಿ ಎಲ್ಲೆಲ್ಲಿ ನಮ್ಮ ಸಂಖ್ಯೆ ಜಾಸ್ತಿ ಇದೆ ಅಲ್ಲೆಲ್ಲ ಆ ಕಾರ್ಯಕರ್ತ ಸ್ಥಳೀಯ ಆಸಕ್ತಿ ಇರೋರನ್ನ ಕಾರ್ಯಕರ್ತರನ್ನ ಉಪಯೋಗಿಸ್ಕೊಂಡು ಇಡೀ ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಕೊಟ್ಟಿದೆ. ಹಾಗಾಗಿ ಅದರ ಭಾಗವಾಗಿ ಇವತ್ತೇನು ಬನಶಂಕರಿ, ಬೆಂಗಳೂರಿನ BBMPಯ ಬನಶಂಕರಿ ವಾರ್ಡಿನ ಕದಿರೇನಹಳ್ಳಿ ಇದರಲ್ಲಿ ಇದೊಂದು ಅದು ಇನ್ನೊಂದು ಯಾಕೆ ಇದನ್ನು ನಾವು ಇದು ಮಾಡ್ತಿದ್ದೀವಿ ಅಂತಂದ್ರೆ, ಅದು ವಿರೋಧ ಪಕ್ಷದ ನಾಯಕರಾಗಿರುವಂಥ ಅಶೋಕ್ರವರ ಕ್ಷೇತ್ರ. ಅಲ್ಲಿ ಕಾಮಗಾರಿಗಳು ಮಾಡೋದು, ದುಡ್ಡು ತಗೊಳ್ಳೋದು, ಅದು ಜನರಿಗೆ ಉಪಯೋಗ ಆಗ್ದಾರ ನೋಡ್ಕೊಳ್ಳೋದು. ಇದು ಹಲವಾರು ಕಾಮಗಾರಿಗಳು ಈ ರೀತಿಯಾಗಿದೆ. ಹಾಗಾಗಿ ಅಂಥ ಒಂದು ದೊಡ್ಡ ಕಾಮಗಾರಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರೋ ಕಾಮಗಾರಿ ಸಾರ್ವಜನಿಕರಿಗೆ, ಸ್ಥಳೀಯರಿಗೆ 1 ರೂಪಾಯಿದಷ್ಟು ಉಪಯೋಗ ಆಗದಲ್ಲೇ ಅಕ್ರಮ ಚಟುವಟಿಕೆಗೆ ತಾಣ ಆಗೋಗಿದೆ ಈಗ. ಹಾಗಾಗಿ ಇದನ್ನು ನಾವು KRS ಪಕ್ಷ ಗಂಭೀರ ತಗೊಂಡು ಅಲ್ಲಿರೋ ಸ್ಥಳೀಯ ಜನರಿಗೆ ಇದರಿಂದ ಏನು ತೊಂದರೆ ಆಗ್ತಿದೆ ಅನ್ನೋದನ್ನ ಅವ್ರ ಮನವರಿಕೆ ಮಾಡಿಕೊಡ್ತಾ, ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಬೇರೆ ಬೇರೆ ಕ್ರಿಮಿನಲ್ ಕೃತ್ಯಗಳಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಇವತ್ತು ನಾವು ಸರಿ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ರಾಜ್ಯಾದ್ಯಂತ ಇಂಥ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇಡೀ ರಾಜ್ಯಾದ್ಯಂತ ಯಾರೆಲ್ಲ ನಮ್ಮ ಜೊತೆಯಲ್ಲಿ ನೋಡ್ಕೊಂಡಿದ್ದೀರಾ, ಅಭಿಮಾನ ಪಡ್ತಿದ್ದೀರಾ, ಸಂತೋಷ ಪಡ್ತಾ ಇದ್ದೀರಾ, ನೀವೆಲ್ಲ ಬಂದು ಸೇರ್ಕೊಳ್ತಾ ಇಂಥದ್ದನ್ನು ಇನ್ನೊಂದು ಸಮಾಜಮುಖಿ ಕೆಲಸ ಮಾಡೋದಕ್ಕೆ ಒಂದು ಉತ್ತಮ ರಾಜಕೀಯ ಪಕ್ಷ, ಪ್ರಾಮಾಣಿಕವಾದ ರಾಜಕೀಯ ಪಕ್ಷ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತಾ ನೀವು ಅದರ ಭಾಗವಾಗಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, KRS ಪಕ್ಷದ ವೀರ ಸೈನಿಕರಿಗೆ, ಬನಶಂಕರಿ ದೇವಸ್ಥಾನ ವಾರ್ಡ್ನ ನಾಗರಿಕರಿಗೆ, ಇಲಿಯಾಸ್ ನಗರದ ನಾಗರಿಕರಿಗೆ.
ಆಫ್ ಮಾಡಿ.
ಅಣ್ಣ, ಹೆಂಗ ಆಫ್ ಮಾಡೋದು?
ಗ್ರೂಪ್ ಫೋಟೋ ತೆಗ್ದು. ಹಾಂ, ಬೋರ್ಡ್ ಮೇಲೆ. ಸರಿ.